ಸಕ್ಕರೆ ಕಾಯಿಲೆ ಅನ್ನೋದು ಮನೆ ಮಾತಾಗೋಗಿದೆ. ಪ್ರತಿಯೊಬ್ಬರ ಮನೇಲೂ ಒಬ್ಬರು ಸಕ್ಕರೆ ಕಾಯಿಲೆ ಅಂದರೆ ಶುಗರ್ ಪೇಷಂಟ್ ಇದ್ದೇ ಇರ್ತಾರೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಕ್ಯಾನ್ಸರ್ ಅನ್ನೋದು ಅಷ್ಟೇ ಮನೆ ಮಾತಾಗೋಗಿದೆ. ಈಗ ಕ್ಯಾನ್ಸರ್ ಪೀಡಿತರು ತುಂಬ ಜಾಸ್ತಿ ಆಗ್ತಿದ್ದಾರೆ. ಸೊ ಎಸ್ಪೆಷಲಿ ಹೆಣ್ಮಕ್ಳಿಗೆ ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಒವೇರಿಯನ್ ಆಗಿರ್ಬೋದು, ಲಂಗ್ ಆಗಿರ್ಬೋದು, ಥ್ರೋಟ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಇದೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ಕ್ಯಾನ್ಸರ್ ತುಂಬ ಮನೆ ಮಾತಾಗೋಗಿದೆ. ಸುಮಾರು ಜನ ಇದರಿಂದ ಸಫರ್ ಆಗ್ತಿದ್ದಾರೆ. ಯಾಕೆ ನಾವು ಪ್ರೀ ರೆಮಿಡಿಯಾಗಿ ಮನೇಲೇ ಕೆಲವೊಂದು ಕಷಾಯಗಳನ್ನ ಮಾಡ್ಕೊಳ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗ ನಾನು ತೊಗೊಂಡು ಬಂದಿರೋದು ಇದು ಅದ್ಭುತವಾದ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. Welcome to Hema Nagaraj Vlogs. ನಾನು ಹೇಮಾ. ನಾನು ಪ್ರತಿದಿನ ಬೆಳಗ್ಗೆ ಹೊತ್ತು ಯಾವುದೇ ಆದ ಒಂದು ರೀತಿಲಿ ಒಂದು ಕಷಾಯ ಕುಡಿತೀನಿ. ಆಮೇಲೆ ನಾನು ಕಾಫಿ ಅಥವಾ ಟೀ ಸೇವಿಸೋದು. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾನಿವತ್ತು ಹೈಬಿಸ್ಕಸ್ ಅಂದರೆ ದಾಸವಾಳ ಹೂವಿನ ಕಷಾಯ ತಂದಿದ್ದೀನಿ. ಈ ದಾಸವಾಳ ಹೂವು ನೋಡಿ, ನಮ್ಮ ಬಾಡಿಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಉತ್ಪತ್ತಿಯಾದರೆ ಕಾಯಿಲೆಗಳು ಬರೋದು ಕಮ್ಮಿ ಆಗುತ್ತೆ. ಯಾಕಂದರೆ ನಮಗೆ ಫೈಟಿಂಗ್ ಕೆಪಾಸಿಟಿ ಬರುತ್ತೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ. ಸೊ ಈ ಹೈಬಿಸ್ಕಸಲ್ಲಿ ನಮಗೆ ಜಾಸ್ತಿ it is packed with ಅಂತ ಹೇಳ್ತೀವಿ. It is packed with antioxidants ಅಂದರೆ it is packed ಅಂತಂದರೆ ನಮಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಯಥೇಚ್ಛವಾಗಿ ನಮಗೆ ಹೈಬಿಸ್ಕಸಲ್ಲಿ ಸಿಗುತ್ತೆ. ನೋಡಿ, ಆ ಲೋಳೆ ಅಂಶ ಇದೆಯಲ್ಲ ಫ್ರೆಂಡ್ಸ್, ಆ ಲೋಳೆ ಅಂಶ ಏನು ಮಾಡೋದು ಅಂತ ಹೇಳ್ತೀನಿ ನಾನು. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಈ ಅದ್ಭುತವಾದ ದಾಸವಾಳ ಹೂವಿನ ಕಷಾಯ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ನಂಬರ್ ಒನ್, ಹೈಬಿಸ್ಕಸ್ಸೇ ಯಾಕೆ ಹೇಮಾ ಅಂತ ಬರುತ್ತೆ ಪ್ರಶ್ನೆ. ನೋಡಿ, ಎಷ್ಟು ಅದ್ಭುತವಾದ ಟೀ ಇದು. ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿಯಾಗೋ ಟೀ. ನಾನು ಎಲೆ ಅಥವಾ ಹೂ, ಫಸ್ಟು ಹೂದು ಹೇಳ್ಬಿಡ್ತೀನಿ, ಎಲೆದು ನೆಕ್ಸ್ಟ್ ಹೇಳ್ತೀನಿ ಇಂಪಾರ್ಟೆನ್ಸು. ಈ ಹೂವನ್ನ ಎಲ್ಲ ಬಿಡಿಸ್ಕೊಳ್ಬೇಕು ಫ್ರೆಂಡ್ಸ್. ಮಧ್ಯ ಒಂಥರ ಇದಿದೆ, ಬಡ್ಡು ಥರ ಇದೆ, ಯೆಲ್ಲೋ ಕಲರ್, ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಬರೀ ಹೂಗಳ ದಳಗಳನ್ನ ತೆಗಿತಿದ್ದೀನಿ. ಕಮಿಂಗ್ ಬ್ಯಾಕ್ ಟು ಇವಾಗ ಹೈಬಿಸ್ಕಸ್ ತೊಗೊಂಡ್ರೆ it is packed with antioxidants, ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ನಮ್ಗೆ ಹೈಬಿಸ್ಕಸ್ಸಲ್ಲಿ ತುಂಬ ಇದೆ. ಆಮೇಲೆ ಹೇರ್ ಗ್ರೋತು, ಹೇರ್ ಫಾಲ್ಗೆ ಎಲ್ಲ ರಾಮಬಾಣ. ನಮಗೆ ಸ್ಟ್ರಾಂಗ್ ಇಲ್ಲ ಹೇರು, ಅದಕ್ಕೂ ರಾಮಬಾಣ. ಎಷ್ಟೆಷ್ಟು ಯೂಸ್ ಇದೆ ನೋಡಿ ಹೈಬಿಸ್ಕಸ್ ದಾಸವಾಳ ಹೂವಲ್ಲಿ ಅಲ್ವಾ. ದೇವ್ರಿಗೆ ಪೂಜೆ ಗಿಡದ ಜೊತೆಗೆ ನಾವು ಇದನ್ನು ಸೇವಿಸ್ತಾ ಬಂದರೆ ನಮ್ಮ ಆರೋಗ್ಯ ಎಷ್ಟು ಇಂಪ್ರೂವ್ ಆಗುತ್ತೆ. ಎಸ್ಪೆಷಲಿ ಫಾರ್ ಕ್ಯಾನ್ಸರ್ನ ಹೇಳ್ತಾ ಇದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್ಸ್ ಯಥೇಚ್ಛವಾಗಿದೆ. ದಯವಿಟ್ಟು ಇದನ್ನು ಪ್ರತಿದಿನ ಸೇವಿಸಿದ್ರು ಏನೂ ತಪ್ಪಾಗಲ್ಲ. ನೆಕ್ಸ್ಟು ನಮಗೆ ಸ್ಕಿನ್ ಕ್ಯಾನ್ಸರ್ ಅಂತ ಹೇಳಿದೆ. ಯು ವಿ ರೇಸ್ ಅಫೆಕ್ಟ್ಸಿಂದ ನಮಗೆ ಸ್ಕಿನ್ ಕ್ಯಾನ್ಸರ್ ಬರೋದು ನೈಂಟಿ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಅದನ್ನು ರೆಡ್ಯೂಸ್ ಮಾಡುತ್ತೆ ಇದು ಕುಡಿಯೋದ್ರಿಂದ, ಆಯಿತಾ. ನಾವು ತುಂಬ ದಪ್ಪ ಇದ್ದೀವಿ, ವೆಯ್ಟ್ ಲಾಸ್ ಮಾಡೋಕ್ಕೆ ಆ್ಯಕ್ಚುಲಿ ನಾನು ಇದು ಶುರು ಮಾಡಿದ್ದೆ ವೆಯ್ಟ್ ಲಾಸ್ಗೆ, ಬಟ್ ಇದ್ರ ಬೆನಿಫಿಟ್ಸ್ ಜಾಸ್ತಿ ಆಗ್ತಾನೇ ಇದೆ ಅಂತ ಗೊತ್ತಾಯಿತು. ಸೊ ಅದನ್ನು ನಾನು ರೆಗ್ಯುಲರಾಗಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಲೋ ಬ್ಲಡ್ ಪ್ರೆಷರು ಅದಕ್ಕೂ ತುಂಬ ಸಹಾಯ ಮಾಡುತ್ತೆ. ಆಮೇಲೆ ಬ್ಲಡ್ ಫ್ಯಾಟ್ ಲೆವೆಲ್ನ ಕಮ್ಮಿ ಮಾಡುತ್ತೆ, ಓಕೆನಾ. ಮೇನ್ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇದೆ. ಫಸ್ಟ್ ಆ ಹೂಗಳನ್ನೆಲ್ಲ ಬಿಡಿಸಿಟ್ಕೊಂಡೆ, ಆ ಯೆಲ್ಲೋ ಪಾರ್ಟ್ ತೋರಿಸ್ದೆ ಅಲ್ವಾ, ಅದನ್ನೆಲ್ಲ ಸಪ್ರೇಟಾಗಿ ಇಟ್ಕೊಂಡೆ. ಆ ಬೀಜದ ಥರ ಸಣ್ಣ ಸಣ್ಣದಾಗಿದೆಯಲ್ಲ ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಇದನ್ನು ಚೆನ್ನಾಗಿ ಎರಡರಿಂದ ಮೂರು ಸಲ ಟ್ಯಾಪ್ ವಾಟ್ರಲ್ಲಿ ವಾಶ್ ಮಾಡಿಬಿಟ್ಟು ಕುಡಿಯೋ ನೀರಲ್ಲಿ ಒಂದು ಸಲ ರಿನ್ಸ್ ಮಾಡ್ಕೊಂಬಿಡಿ, ಓಕೆನಾ. ರಿನ್ಸ್ ಮಾಡಿಕೊಂಡು ತುಂಬ ಸುಮ್ ಸುಲಭ ಇದು ಮಾಡೋದು.
ನಾನು ಹೇಳ್ತೀನಿ ಮೆಜರ್ಮೆಂಟು. ಇದೆಲ್ಲ ಸಿಮ್ಮಲ್ಲಿ ಆಗೋ ಕೆಲಸ ಫ್ರೆಂಡ್ಸ್. ಇದನ್ನು ಒಂದು ಪ್ಯಾನ್ ತೊಗೊಳ್ಳಿ ಅಥವಾ ಒಂದು ಇದು ಕಾಫಿ ಟೀ ಎಲ್ಲ ಮಾಡ್ತೀರಲ್ಲ ಆ ಥರ ಒಂದು ಹ್ಯಾಂಡ್ಲಿರೋ ಪಾತ್ರೆಗೆ ಒಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ಇದನ್ನು ತೊಳೆದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಸಿಮ್ಮಲ್ಲಿ ಕುದಿಬೇಕಿದು. ಯಾವುದೇ ಇದು ಹೈ ಮಾಡಬಾರ್ದು ಫ್ಲೇಮ್, ನಾವು ಯಾವುದೇ ಟೈಮಲ್ಲಿ ಎಲ್ಲ ಸಿಮ್ಮಲ್ಲಿ ಆಗಬೇಕು. ನೋಡಿ, ಇದು ಕಲರ್ ಚೇಂಜ್ ಆಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಅಂದರೆ ನಮ್ಗೆ ಎಷ್ಟು ಬಿಸಿ ಬೇಕು ಅಂತ ನೋಡಿಕೊಂಡು ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ, ಓಕೆನಾ. ತಣ್ಣಗಾದ್ಮೇಲೆ ಇದನ್ನೊಂದು ಸ್ಟ್ರೈನರ್ ಸ್ಟ್ರೈನರಲ್ಲಿ ಅದನ್ನು ಸ್ಟ್ರೈನ್ ಮಾಡ್ಕೊಳ್ಳೋಣ. ಬೇಕಿದ್ದರೆ ನೀವು ಇದು ಸ್ವಲ್ಪ ಒಗ್ರು ಟೇಸ್ಟ್ ಇರುತ್ತೆ, ಅಷ್ಟೊಂದು ಒಗ್ರು ಇರೋಲ್ಲ, ಕುಡಿಯೋಷ್ಟು ಒಗ್ರು ಇರುತ್ತೆ. ಬೇಕಿದ್ದರೆ ನೀವು ಒಂದು ಡ್ರಾಪ್ ಅಷ್ಟು ನಿಂಬೆಹಣ್ಣು ರಸ ಅಥವಾ ಜೇನುತುಪ್ಪ ಯಾವುದಾದ್ರೂ ಹಾಕ್ಕೊಳ್ಬೋದು. ಬಟ್ ನನ್ನ ಪ್ರಕಾರ ಯಾವುದೂ ಹಾಕ್ಕೊಂಡು ಹಾಗೆ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ದಿನ ನಿಮ್ಗೆ ಸ್ವಲ್ಪ ಇದಾಗ್ಬೋದು, ಅಯ್ಯೋ ಫ್ಲೇವರ್ ಒಂಥರ ಡಿಫ್ರೆಂಟಾಗಿದೆ ಅಂತ, ಅಷ್ಟೇನು ಒಗ್ರಿರಲ್ಲ. ಸೊ ಯಾಕಂದರೆ ನಾನು ಇದು ಒಂದು ವಾರದಿಂದ ಕುಡಿತಾ ಬರ್ತಾಯಿದ್ದೀನಿ. ಸೊ ನನ್ನ ಹೇರ್ ಫಾಲ್ಗಾಗಲಿ, ನಾ ಹೇಳ್ದಂಗೆ it contains lot of antioxidants which can fight for cancer ಅಂತ ಇದೆ. ಸೊ ಅದಕ್ಕಿಂತ ಅದ್ರ ಮು ಅದನ್ನು ನೆನೆಸ್ಕೊಂಡ್ರೆ ಇದು ಏನೂ ಇಲ್ಲ ಅಲ್ವಾ. ಸೊ ಆದಷ್ಟು ಪ್ರೀ ಪ್ರಿಪ್ರೇಷನ್ ಅಂದರೆ ಮುಂಚಿತವಾಗಿ ಜ ನಾವು ಎತ್ತೆಚ್ಕೊಂಡು ಈ ಥರ ಕಷಾಯಗಳು ಕುಡಿದ್ರೆ ನಮಗೆ ಬರೋಂಥ ಕಾಯಿಲೆಗಳನ್ನ ನಾವು ಆದಷ್ಟು ತಡೆಗಟ್ಬೋದು ಅಲ್ವಾ. ಸೊ ಇದನ್ನೇನು ಮಾಡ್ಬೋದು, ಈ ಪಲ್ಪ್ ನೋಡಿ, ನಾವಿವಾಗ ಬೆಂಡೆಕಾಯಿ ಎಲ್ಲ ಹೆಚ್ಚಿದಾಗ ಒಂಥರ ಲೋಳೆ ಲೋಳೆ ಥರ ಬರುತ್ತಲ್ಲ, ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ತಲೆ ಒಳಗೆ ನೀವು ಅದನ್ನು ಅಪ್ಲೈ ಮಾಡ್ಬೋದು. ಎಣ್ಣೆ ಹಚ್ತೀರಲ್ಲ ಬುಡಕ್ಕೆ, ನೀಟಾಗಿ ಹೇರ್ ವಾಶ್ ಮಾಡ್ಬೋದು, ಓಕೆನಾ. ಸೊ ಹೇರ್ ಗ್ರೋತ್ ಆದಂಗೂ ಆಯಿತು, ಹೊರಗಡೆ ಅಪ್ಲಿಕೇಶನ್ ಆಯಿತು, ಒಳಗಡೆ ಇಂಟೇಕು ಆಯಿತು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ದಿನಾ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರು ಕುಡಿತೀರಲ್ಲ, ಆ ಟೈಮಲ್ಲಿ ಈ ಕಷಾಯ ಅಂದರೆ ಈ ಟೀನ ಕುಡೀರಿ. ಇದನ್ನು ಕಷಾಯ ಅಂತ ಹೇಳಲ್ಲ, ನಾನು ಟೀ ಅಂತ ಹೇಳ್ತೀನಿ. ಈ ಅದ್ಭುತವಾದ ರೆಮಿಡಿ ನಿಮ್ಗೆ ಏನಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗ್ಬರಲ್ಲ. ನಮಸ್ತೆ.